ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೋಮೇಶ್ವರ ಶತಕದ ಕೆಲವು ಪದ್ಯಗಳ ಭಾವಾರ್ಥದ ಬಗ್ಗೆ ತಿಳಿಸ್ಕೊಡ್ತಿದ್ದೇನೆ. ಈಗ ಮೊದಲನೇ ಪದ್ಯ ಭಾವಾರ್ಥ ನೋಡೋದಾದರೆ, ಕೆಲವಂ ಬಲ್ಲವರಿಂದ ಕಲ್ತು, ಕೆಲವಂ ಶಾಸ್ತ್ರಗಳಿಂ ಕೇಳುತ್ತಾ, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತ್ತಾ, ಕೆಲವಂ ಸಜ್ಜನ ಸಂಘದಿಂದಲರಿಯಲ್ ಸರ್ವಜ್ಞನಪ್ಪಂತೆ ಕೇಳ್ಪಲವಂ ಪಳ್ಳ ಸಮುದ್ರವೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ಎಷ್ಟು ಅದ್ಭುತವಾಗಿ ಕವಿ ಈ ಪದ್ಯವನ್ನು ವರ್ಣಿಸಿದ್ದಾರೆ. ಅಂದರೆ ಮೊದಲ ಶತಕವಾದ ಇದರಲ್ಲಿ ನಾವು ನೋಡೋದು ಏನು ಅಂತಾದರೆ, ಕವಿಯು ತನ್ನ ಕಾವ್ಯದ ಉದ್ದೇಶವನ್ನು ಹೇಳಿಕೊಂಡಿದ್ದಾರೆ. ತಾನು ಇತರರಿಂದ ಕಲಿತದ್ದನ್ನು ಮತ್ತೆ ಹಂಚುವ ಕೆಲಸ ಮಾಡುತ್ತಿದ್ದೇನೆ ಅಂತ ಹೇಳ್ತಾರೆ. ಕೆಲವೊಂದು ವಿಷಯಗಳನ್ನು ತಿಳಿದವರಿಂದ ಕಲಿತು, ಅಂದರೆ ಬುದ್ಧಿವಂತರಿಂದ ಜ್ಞಾನಿಗಳಿಂದ ತಿಳ್ಕೊಂಡು, ಮತ್ತೆ ಕೆಲವನ್ನು ಶಾಸ್ತ್ರಗಳನ್ನು ಕೇಳುತ್ತಾ, ಅಂದರೆ ಶಾಸ್ತ್ರಗಳನ್ನು ಓದಿಕೊಂಡು ಮತ್ತೆ ಕೆಲವನ್ನ ಕಲಿಯುತ್ತಾ, ಕೆಲವೊಂದನ್ನು ಮಾಡುವವರನ್ನು ಕಂಡು ಕಲಿಯುತ್ತಾ, ಇನ್ನೂ ಕೆಲವು ವಿಚಾರಗಳನ್ನು ಬುದ್ಧಿವಂತಿಕೆಯಿಂದ ಗ್ರಹಿಸುತ್ತಾ ಸಜ್ಜನರ ಸಂಘದಲ್ಲಿರುತ್ತಾ ಸರ್ವಜ್ಞನಂತೆ ಆಗಬೇಕು. ಹಲವಾರು ಹಳ್ಳಗಳು ಹರಿದು ನದಿಗಳಾಗಿ ಅವುಗಳೆಲ್ಲ ಸೇರಿ ಸಮುದ್ರವಾಗುವುದೇ ಅಂತ ಹೇಳ್ತಾರೆ. ಕೆಲವೊಂದನ್ನು ಜ್ಞಾನಿಗಳಿಂದ ತಿಳ್ಕೊಂಡು, ಕೆಲವೊಂದನ್ನು ಮಾಡುವವರಿಂದ ಕಂಡುಕೊಂಡು, ಹಾಗೆ ಕಲಿಯುತ್ತಾ ಕಲಿಯುತ್ತಾ ಇಲ್ಲಿ ವಿಚಾರಧಾರೆಗಳನ್ನು ಗ್ರಹಿಸುತ್ತಾ ಹೋಗಬೇಕು ಅನ್ನೋದೇ ಈ ಪದ್ಯದ ಭಾವಾರ್ಥ. ಇನ್ನು ಎರಡನೇ ಭಾಗವನ್ನು ನೋಡೋದಾದರೆ, ಅದರಿಂ ನೀತಿಯೇ ಸಾಧನಂ ಸಕಲ ಲೋಕ ಕಾಗಬೇಕೆಂದು ಪೇಳಿದ ಸೋಮಂ ಸುಜನರ್ಕಗಳೀ ಶತಕದೊಳ್ ತಪ್ಪಿರ್ದೊಡಂ ತಿದ್ದಿ ತೋರ್ಪುದು ನಿಮ್ಮುತ್ತಮ ಸದ್ಗುಣಗಳ ಜಗದ್ವಿಖ್ಯಾತಂ ಮಾಳ್ಪುದ ಮುದದಿಂ ನಿಮ್ಮವನೆಂಬುದೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ಇಲ್ಲಿ ಎರಡನೇ ಭಾವ ಭಾಗದಲ್ಲಿ ಎಷ್ಟು ಅದ್ಭುತವಾಗಿ ಕವಿ ವರ್ಣಿಸಿದ್ದಾರೆ ಅಂತ ನೋಡೋದಾದರೆ, ಇಲ್ಲಿ ವಿನಯದಿಂದ ಕೇಳಿ ಹೇಳಿಕೊಳ್ಳುವ ಮಾತುಗಳು ಇಲ್ಲಿ ಕಾಣಸಿಗುತ್ತವೆ. ಲೋಕಕ್ಕೆ ನೀತಿಯೇ ಸಾಧನವಾಗಬೇಕೆಂಬುದು ಹೇಳಿದಂತಹ ಶತಕಗಳಲ್ಲಿ ಏನಾದರೂ ತಪ್ಪುಗಳಿದ್ದರೆ ಸುಜನರು ಅಂದರೆ ಜ್ಞಾನಿಗಳು ಅವುಗಳನ್ನು ತಿದ್ದಿ ತೋರಿಸಬೇಕು ಎಂದು ಕೇಳುತ್ತಾರೆ. ಸ ಸಹೃದಯರು ತಮ್ಮ ಉತ್ತಮ ಗುಣಗಳಿಂದ ಜಗದ್ವಿಖ್ಯಾತರಾಗಿ ಪ್ರೀತಿಯಿಂದ ತಮ್ಮವನೆಂದು ಆದರಿಸಬೇಕೆಂದು ಹೇಳಿಕೊಂಡಿದ್ದಾರೆ. ಇಲ್ಲಿ ತನ್ನ ಹೆಸರನ್ನು ಸೋಮಂ ಎಂದು ಹೇಳಿರುವುದನ್ನು ನಾವು ಕಾಣಬಹುದು. ಅಂದರೆ ಏನಾದರೂ ತಪ್ಪುಗಳಿದ್ದಂತೆ ಕಂಡು ಬಂದರೆ ಸುಜನರು, ಜ್ಞಾನಿಗಳು, ವಿದ್ಯಾವಂತರು, ಪಂಡಿತರು, ಪರಿಣಿತರು ಅವುಗಳನ್ನು ತಿದ್ದಬೇಕು ಅಂತ ಹೇಳ್ತಾರೆ. ಇನ್ನು ಮೂರನೇ ಪದ್ಯವನ್ನು ನೋಡೋದಾದರೆ, ಗಿಡ ವೃಕ್ಷಂಗಳಿಗಾರು ನೀರ ನೆರೆವ ನಿತ್ಯಂ ಮಹಾಬೆಟ್ಟಗಳ್ಕುಡು ಕಾರ್ಪಣ್ಯದಿ ಕೇಳವೆ ನೆಲ ಜಲಾಗ್ನಿ ವಾಯುರ್ವಾಕಾಶಮಂ ಪಡದಡಂ ಪಡದಂಡಂಗಳ ನಾವ ಸಾಕುವ ಜಗತ್ಪ್ರೇರಕಂ ನೀನಿರಲ್ಕೊಡುವ ಕೊರುಂಬರು ಮರ್ತ್ಯರೇ. ಹರಹರ ಶ್ರೀ ಚನ್ನ ಸೋಮೇಶ್ವರ. ಎಷ್ಟು ಅದ್ಭುತವಾಗಿ ಇಲ್ಲಿ ವರ್ಣಿಸಿದ್ದಾರೆ ಅಂದರೆ, ಪ್ರತಿನಿತ್ಯವೂ ಕಾಡಿನ ಗಿಡ ಮರಗಳಿಗೆ ನೀರನ್ನು ಯಾರು ಎರೆಯುತ್ತಾರೆ ಅಂದರೆ ಯಾರು ನೀರು ಹರಿಸುತ್ತಾರೆ? ದೊಡ್ಡ ದೊಡ್ಡ ಬೆಟ್ಟಗಳು ತಮ್ಮ ಕಡು ಕಷ್ಟವನ್ನು ಕೇಳುವವೆ. ನೆಲ, ಜಲ, ಅಗ್ನಿ, ವಾಯು ಮತ್ತು ಆಕಾಶಗಳು, ಈ ಎಲ್ಲ ಪಂಚ ಮಹಾಭೂತಗಳು ಸಮಸ್ತವನ್ನ ನೀನಲ್ಲದೆ ಮತ್ತಾರು ರಕ್ಷಿಸುವವರಿದ್ದಾರೆ ಭಗವಂತ ಅಂತ ಇಲ್ಲಿ ಹೇಳ್ತಾರೆ. ಎಲ್ಲವನ್ನೂ ನೀನೇ ಕಾಪಾಡುವವನು ಎಂದು ಶಿವನಲ್ಲಿ ಶರಣಾಗತರಾಗಿರುವುದನ್ನು ನಾವು ಕಾಣಬಹುದು. ಇಲ್ಲಿ ಪ್ರತಿನಿತ್ಯ ಕಾಡಿನಲ್ಲಿ ಬೆಳೆಯುವಂತಹ ಗಿಡ ಮರಗಳಿಗೆ ಯಾರು ನೀರನ್ನು ಎಸೆಯು ಯಾರು ನೀರನ್ನು ಉಣಿಸುತ್ತಾರೆ? ಹಾಗೆ ದೊಡ್ಡ ದೊಡ್ಡ ಬೆಟ್ಟಗಳ ಕಷ್ಟವನ್ನು ಯಾರು ಕೇಳ್ತಾರೆ? ಎಲ್ಲವನ್ನು ಭಗವಂತನೇ ಕೇಳಬೇಕು. ಈ ಪಂಚ ಮಹಾಭೂತಗಳು ಏನಿದೆ, ಸಮಸ್ತ ಜಗವನ್ನು ರಕ್ಷಿಸುವವನು ಭಗವಂತ ಆಗಿದ್ದಾನೆ ಅಂತ ಶಿವನಲ್ಲಿ ಇಲ್ಲಿ ಶರಣಾಗತಿಯಾಗಿರುವುದನ್ನು ಕಾಣಬಹುದು. ಮತ್ತೊಂದು ನೋಡೋದಾದರೆ ಮತ್ತೊಂದು ಪದ್ಯ. ಧರೆಯೇ ಬೀಜವನುಂಗೆ ಬೇಲಿ ಹೊಲನೆಲ್ಲಂ ಮೆದ್ದಡಂ ಗಂಡ ಹೆಂಡರ ನತ್ಯುಗ್ರದಿ ಶಿಕ್ಷಿಸಲ್ ಪ್ರಜೆಗಳಂ ಭೂಪಾಲನೆ ಬಾಧಿಸಲ್ತರುವೆ ಪಣ್ಗಳ ಮೆಲ್ಲೆ ಮಾತೆ ವಿಷವಂ ಪೆತ್ತರ್ಬಂಕಂಗೂಡಿಸಲ್ ಹರ ಕೊಲ್ಲಲ್ ಪರಕಾಯ್ವನೇ. ಹರಹರ ಶ್ರೀ ಚನ್ನ ಸೋಮೇಶ್ವರ. ಅಂದರೆ ಬೆಳೆಯಲೆಂದು ಬಿತ್ತಿದ ಬೀಜವನ್ನು ಭೂಮಿಯೇ ನುಂಗಿದರೆ, ರಕ್ಷಣೆಗೆಂದು ಹಾಕಿದಂತಹ ಬೇಲಿಯೇ ಹೊಲವನ್ನು ಮೇಯ್ದರೆ, ಗಂಡನು ತನ್ನ ಹೆಂಡತಿಯನ್ನು ಅತ್ಯಂತ ಉಗ್ರವಾಗಿ ಶಿಕ್ಷಿಸಿದರೆ, ರಾಜ ತನ್ನ ಪ್ರಜೆಗಳನ್ನು ಕಾಡಿಸಿದರೆ ಗತಿಯೇನು? ಹಾಗೆ ಮರವು ತನ್ನ ಹಣ್ಣುಗಳನ್ನು ತಾನೇ ತಿಂದರೆ, ಹೆತ್ತ ತಾಯಿಯು ತನ್ನ ಮಕ್ಕಳಿಗೆ ವಿಷವನ್ನು ಕುಡಿಸುವುದಾದರೆ ಮತ್ತೆ ಯಾರನ್ನು ನಂಬುವುದು? ಕಾಪಾಡಬೇಕಾದವರೇ ಹೀಗೆ ಮಾಡಿದರೆ ಏನು ಗತಿ? ಹರನೇ ಕೊಲ್ಲಲು ಬಂದರೆ ಬೇರೆಯವರಿಂದ ಕಾಪಾಡುವುದು ಸಾಧ್ಯವೇ? ಎಂದಿಗೂ ಇಲ್ಲ. ಇದೆಲ್ಲ ಪ್ರಕೃತಿಗೆ ವಿರುದ್ಧವಾದಂಥದ್ದು. ಅಂದರೆ ಬೆಳೆದಂತಹ ಬೆಳೆಯನ್ನು, ಬಿತ್ತಿದಂಥ ಬೀಜವನ್ನು ಭೂಮಿಯೇ ನುಂಗ್ಬಿಟ್ರೆ ಹೇಗೆ? ರಕ್ಷಣೆಗೆಂದು ಹಾಕಿದಂಥ ಬೇಲಿ ಆ ರಕ್ಷಿಸಬೇಕಾದಂಥ ಹೊಲವನ್ನು ಮೇಯ್ದರೆ ಹೇಗೆ? ಗಂಡನು ತನ್ನ ಹೆಂಡತಿಯನ್ನು ಅತ್ಯಂತ ಉಗ್ರವಾಗಿ ಶಿಕ್ಷಿಸಿದರೆ ಹೇಗೆ? ರಾಜ ತನ್ನ ಪ್ರಜೆಗಳನ್ನು ಕಾಣಿಸಿದರೆ ಹೀನಾಯವಾಗಿ ಅದರ ಗತಿ ಏನು? ಹಾಗೆ ಮರವು ತಾನು ನೀಡಬಹುದಾದಂಥ ಹಣ್ಣುಗಳನ್ನು ತಾನೇ ತಿಂದುಕೊಂಡ್ರೆ ಹೇಗೆ? ಹೆತ್ತ ತಾಯಿ ತನ್ನ ಮಕ್ಕಳಿಗೆ ವಿಷವನ್ನು ಕುಡಿಸುವುದಾದರೂ ಹೇಗೆ? ಕಾಪಾಡಬೇಕಾದವರೇ ಹೀಗೆ ಮಾಡಿದರೆ ಏನು ಗತಿ?
ಅಂತ ಇಲ್ಲಿ ಪ್ರಶ್ನೆ ಮಾಡ್ತಾರೆ. ಆದರೆ ಇದು ಎಂದಿಗೂ ಸಾಧ್ಯವಿದು ಪ್ರಕೃತಿಗೆ ವಿರುದ್ಧವಾಗಿರುವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿ ಕವಿ ತನ್ನ ಸೋಮೇಶ್ವರ ಶತಕದಲ್ಲಿ ಭಾವಾರ್ಥಗಳನ್ನು ವಿವರಿಸಿದ್ದಾರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಾರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.